ನೇಕಾರ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ 18ನೇ ದಿನಕ್ಕೆ ಕಾಲಿಟ್ಟಿದೆ. ನೇಕಾರರ ಪಾಲಿಗೆ ಸರ್ಕಾರ ಕಣ್ಣು ಮುಚ್ಚಿದೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕೆಎಚ್ಡಿಸಿ ಮುಂಭಾಗದಲ್ಲಿ ನೇಕಾರರಿಂದ ಬೃಹತ್ ಅನಿರ್ದಿಷ್ಟಾವಧಿ 18ನೇ ದಿನಕ್ಕೆ ಕಾಲಿಟ್ಟಂತಾಗಿದೆ. ಇನ್ನು ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಹಾಗೂ ಕೆಎಚ್ಡಿಸಿ ನೇಕಾರರಿಂದ ಬನಹಟ್ಟಿಯಲ್ಲಿ ಪಾದಯಾತ್ರೆಯ ಮೂಲಕ ಪ್ರತಿಭಟಿಸಿ ರಬಕವಿ ಬನಹಟ್ಟಿಯ ತಹಸೀಲ್ದಾರ್ ಗಿರೀಶ್ ಸ್ವಾದಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಕರ್ನಾಟಕ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ನೇಕಾರರಿಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸದೇ ಇದ್ದರೆ ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ನಾವು ಪ್ರತಿಭಟಿಸುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ನೇಕಾರರಿಗೆ ಭಾರಿ ಪ್ರಮಾಣದಲ್ಲಿ ಸರ್ಕಾರ ಅನ್ಯಾಯ ಮಾಡಿದೆ. ಮಾನ ಮುಚ್ಚುವ ನೇಕಾರರು ಇವತ್ತು ಬೀದಿಯಲ್ಲಿ ಬಿದ್ದು ಒದ್ದಾಡುತ್ತಿದ್ದಾನೆ. ಸರ್ಕಾರ ಇಲ್ಲಿಯವರೆಗೂ ಕೂಡ ಕಣ್ಣು ತೆರೆದು ನೋಡಿಲ್ಲ. ನೇಕಾರರ ಪಾಲಿಗೆ ಸರ್ಕಾರ ಸತ್ತು ಹೋದಂತಾಗಿದ್ದು, ನೇಕಾರರಿಗೆ ನಿವೇಶನ ಹಂಚಿಕೆ ಮಾಡಬೇಕು, ನೂರಾರು ಜನರಿಗೆ ಸಿಟಿ ಸರ್ವೆ ಉತ್ತಾರಗಳ ಹಂಚಿಕೆಯಾಗಬೇಕು, 55 ವರ್ಷ ಮೇಲ್ಪಟ್ಟ ನೇಕಾರರಿಗೆ ಕನಿಷ್ಠ 5,000 ಮಾಶಾಸನ ಜಾರಿ ಮಾಡಬೇಕು, ಕೆಎಚ್ಡಿಸಿ ನಿಗಮದಲ್ಲಿ ಆಗಿರುವ ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಮರು ತನಿಖೆಯಾಗಬೇಕು. ಸರ್ಕಾರ ಈ ಹೋರಾಟಕ್ಕೆ ಸ್ಪಂದಿಸದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಸಿದ್ಧರಾಗಿ ಬೀದಿಗಿಳಿದು ಹೋರಾಟ ಸರ್ಕಾರದ ವಿರುದ್ಧ ಮಾಡುತ್ತೇವೆ ಎಂದು ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಶಿವಲಿಂಗ ಟಿರಕಿಯವರು ತಿಳಿಸಿದ್ದಾರೆ.
ಇವತ್ತು ಬನಹಟ್ಟಿಯಲ್ಲಿ ಅನಿರ್ದಿಷ್ಟಾವಧಿ 18ನೇ ದಿನ. ಕೆಎಚ್ಡಿಸಿಯಲ್ಲಿ ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗೈತಿ. ಜೊತೆಗೆ ನಿವೇಶನ ಹಂಚಿಕೆ ಆಗಬೇಕು, ಆಮೇಲೆ ಸಿಟಿಎಸ್ ಉತ್ತಾರಗಳ ಹಂಚಿಕೆ ಆಗ್ಬೇಕಂತೇಳಿ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ಲಿಕ್ಕೆ ಇವತ್ತು 18 ದಿನ ಆಯ್ತು. 18ನೇ ದಿನದಂದು ನಾವು ಪಾದಯಾತ್ರೆ ಮೂಲಕ ಮಾನ್ಯ ಕಂದಾಯ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಿಕ್ಕೆ ಇವತ್ತು ಪಾದಯಾತ್ರೆ ಮೂಲಕ ನಾವೆಲ್ಲ ಹೊಂಟಿದೀವಿ. ಜೊತೆಗೇನ ಈಗ 13ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದು, ಸುವರ್ಣಸೌಧ ಯಾತ್ರೆಗೆ ನಾವು ಪ್ರತಿಭಟನೆಯನ್ನು ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ನೇಕಾರ ಕೂತ್ಕೊಂಡು ತಯಾರಿ ಮಾಡಕತ್ತೀವಿ. ಈ ಬನಹಟ್ಟಿಯಲ್ಲೂ ಕೂಡ ಸಾಕಷ್ಟು ಜನರಿಗೆ, ಹತ್ತಾರು ಸಾವಿರ ಜನರಿಗೆ ಸಿಟಿ ಸರ್ವೆ ಉತ್ತಾರಗಳಿಲ್ಲ ಹಾಗೂ ನಿವೇಶನಗಳ ಹಕ್ಕುಪತ್ರಗಳಿಲ್ಲ. ಅವೆಲ್ಲವೂ ಕೂಡ ದೊರಕಿಸಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಹಾಗೇನೆ ನೇಕಾರರ ಸಮಸ್ಯೆಗಳು ಇನ್ನೂ ಅನೇಕ ಅದಾವ. ಅವುಗಳ ಬಗ್ಗೆ ಚರ್ಚೆ ಆಗಬೇಕು, ಸರ್ಕಾರ ಸ್ಪಂದನೆ ಮಾಡಬೇಕು. ಮಾನ್ಯ ಜವಳಿ ಸಚಿವರು, ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ನಮ್ಮ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಇವತ್ತ ಪಾದಯಾತ್ರೆ ಮೂಲಕ ನಾವು ಒತ್ತಾಯವನ್ನು ಮಾಡ್ತೀವಿ.
ಇವತ್ತು ಈಗಾಗಲೇ ನಾವು 18 ದಿವಸದ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸಿದ್ದೇವೆ. ಆದ ಕಾರಣ ಇವತ್ತಿನವರೆಗೆ ಯಾರೂ ನಮಗ ಬಂದು ಭೇಟಿಯಾಗಿಲ್ಲ. ಆದ ಕಾರಣ ನಮಗ ನೂರಾರು ನಿವೇಶನ ಬೇಕು ಮತ್ತು ಸಿಟಿಯ ಸುತಾರಗಳು 350 ಈಗಾಗಲೇ ಮನೆಗಳು ಅದಾವು. ಮತ್ತು ಇನ್ನೂ ತನಕ ಯಾರೂ ಬಂದು ನಮಗೆ ಭೇಟಿಯಾಗಿಲ್ಲ. ಆದ ಕಾರಣ ಏನೈತಿ, ನಾವು ಇನ್ನ ಬೆಳಗಾವಿ ಸುವರ್ಣ ಸೌಧಕ್ಕೆ ಹೋಗಿ ನಾವು ಅಲ್ಲಿ ಕೂಡ ಧರಣಿ ಸತ್ಯಾಗ್ರಹ ಮಾಡ್ತಾನು ಅನ್ನುವಂತ ಮಾತನ್ನು ಕೊಟ್ಟು ನನ್ನ ಮಾತಾಡ ಮುಗಿಸ್ತೇನೆ. Sumitra Jalikatti.
Bureau report, Kannada Janashree news, Bagalkot.